ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರು, ಕೋಲಾರ. ಇವತ್ತೇನು ರಾಜ್ಯದಲ್ಲಿ ರಸಗೊಬ್ಬರಗಳ ಅಭಾವ ಹೆಚ್ಚಾಗಿದೆ, ಯೂರಿಯಾನೂ ಸಿಗ್ತಾ ಇಲ್ಲ ರಾಜ್ಯದಲ್ಲಿ ರೈತರಿಗೆ ಇವತ್ತು ಬೆಳೆ ಮಾಡಲು. ಮಾನ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಮಗೆ ಕೇಂದ್ರ ಸರ್ಕಾರ ಅಗತ್ಯಕ್ಕೆ ತಕ್ಕಾಗಿ ರಸಗೊಬ್ಬರ ಸಪ್ಲೈ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಎಷ್ಟು ರಾಜ್ಯಕ್ಕೆ ಸ ರಸಗೊಬ್ಬರ ಕೊಡಬೇಕು ಅದಕ್ಕಿಂತ ಇನ್ನೂ ಎರಡು ಪಾಯಿಂಟ್ ಮೂರು ಐದು ಮೆಟ್ ಲಕ್ಷ ಮೆಟ್ರಿಕ್ ಟನ್ನಷ್ಟು ಹೆಚ್ಚಿಗೆ ಕೊಟ್ಟಿದ್ದಾರೆ. ದಾಖಲೆಗಳ ಪ್ರಕಾರ ದಾಖಲೆ ದಾಖಲೆ ಸಮೇತ ಕೊಡ್ತೀವಿ ನಾವು. ಆದರೆ ರೈತರಿಗೆ ಕಣ್ಣೊರೆಸುವ ತಂತ್ರವನ್ನು ಈ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಏನು, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಗೊಬ್ಬರ ಅಂತ. ಇಲ್ಲಿರುವ ಲೋಪಗಳನ್ನು ಮುಚ್ಚಾಕೊಳ್ಳೋದು, ಸರ್ಕಾರದಲ್ಲಿರುವ ಲೋಪಗಳನ್ನು ಮುಚ್ಚಾಕೊಳ್ಳೋದು, ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಮುಚ್ಚಾಕೊಳ್ಳೋದು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂರಿಸಲು ಹೊರಟಿದ್ದಾರೆ. ನಾವು ಲೆಟ್ರ್ ಬರೆದಿದ್ದೀವಿ, ಕೃಷಿ ಸಚಿವರು ಲೆಟ್ರ್ ಲೆಟ್ರ್ ಬರೆದಿದ್ದೀವಿ, ನಮಗೆ ಗೊಬ್ಬರ ಕೊಡಿ ಅಂತಂತ. ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಹೇಳಿ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರೇ, ನೀವು ಬೇಡಿಕೆ ಇಟ್ಟಿರೋದು ಆರು ಲಕ್ಷ ಮೂ ಆರು ಆರು ಪಾಯಿಂಟ್ ಮೂರು ಐದು ಲಕ್ಷ ಮೆಟ್ರಿಕ್ ಟನ್. ಆದರೆ ಕೇಂದ್ರ ಸರ್ಕಾರ ಕೊಟ್ಟಿರೋದು ಎಂಟು ಮೂರು ಎಂಟು ಪಾಯಿಂಟ್ ಮೂರು ಐದು ಲಕ್ಷ ಮೆಟ್ರಿಕ್ ಟನ್ ಕೊಟ್ಟಿದೆ. ಇನ್ನು ಎರಡು ಲಕ್ಷ ಹೆಚ್ಚಿಗೆ ಮೆಟ್ರಿಕ್ ಟನ್ ಗೊಬ್ಬರ ಕೊಟ್ಟಿದ್ರೂ ಸಹ ನೀವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತೀವಿ ಅಂತ ಹೇಳ್ತಾ ನಿಮ್ಗೆ ನಾಚಿಕೆ ಆಗಬೇಕು. ಇವತ್ತು ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆಗಳೆಲ್ಲ ಹಾಳಾಗಿದೆ. ಬೆಳೆ ಒಂದು ಕಡೆ ಬೆಳೆ ಬೆಳೀತಾ ಬೆಳೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೆ, ಒಂದು ಕಡೆ ಬೆಳೆ ಮಾಡಿದ ಬೆಳೆ ಹಾಳಾಗ್ತಾ ಇದೆ ಇವತ್ತು. ಇಂಥ ಪರಿಸ್ಥಿತಿಯಲ್ಲಿ ನೀವು ರೈತರ ಬಗ್ಗೆ ಗಮನ ಕೊಡಬೇಕೇ ಹೊರತು ನಿಮ್ಮ ಕುರ್ಚಿ ಉಳಿಸ್ಕೊಳ್ಳಲು ಹೋಗಬಾರ್ದು. ಇವತ್ತು ಕುರ್ಚಿ ಶಾಶ್ವತ ಅಲ್ಲ, ಯಾವತ್ತೂ ಪ್ರತಿ ಕುರ್ಚಿ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಆದರೆ ರೈತರು ಶಾಶ್ವತ ದೇಶಕ್ಕೆ. ರೈತರು ರಾಜ್ಯದ ಬೆನ್ನೆಲುಬು, ದೇಶದ ಬೆನ್ನೆಲುಬು. ರೈತರ ಬೆಳೆದ್ರೆ ನಮಗೆಲ್ಲ ಊಟ, ಇದ್ರ ಊಟನೇ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತೇನು ಬಿತ್ತನೆ ಬೀಜಗಳ ಅಭಾವ ಆಗಿದೆ, ರಸಗೊಬ್ಬರಗಳ ಅಭಾವ ಆಗಿದೆ. ಈ ಕೂಡಲೇ ಅದನ್ನ ಸರಿಪಡಿಸ್ಬೇಕು ರಾಜ್ಯ ಸರ್ಕಾರ. ಏನು ಈ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಇವತ್ತು ನಾವು ನೋಡಿದ್ವಿ, ನಿನ್ನೆ ಮೊನ್ನೆ ಟಿ ವಿಗಳಲ್ಲಿ ನೋಡಿದ್ವಿ, ಒಂದು ಎರಡು ಸಾವಿರ ಒಂದು ಎರಡು ಸಾವಿರ ಮೂಟೆ, ಮೂರು ಸಾವಿರ ಮೂಟೆ, ನಾಲ್ಕು ಸಾವಿರ ಮೂಟೆ ಗೋಡನ್ ಲಾಕ್ ಮಾಡಿದ್ದಾರೆ. ಈ ಬ್ಲ್ಯಾಕ್ ಗೊಬ್ಬರ ಎಲ್ಲಿ ಹೋಗುತ್ತೆ? ರೈತರಿಗೆ ಅಭಾವ ಸೃಷ್ಟಿ ಮಾಡಿ ಅವರಿಂದ ಹೆಚ್ಚಿಗೆ ಹಣ ಪಡೆಯುವಂಥ ಹೊನ್ನಾರು ನಡೀತಾ ಇದೆ ಇವತ್ತು ರಾಜ್ಯದಲ್ಲಿ. ಹೌದು, ಎಲ್ಲ ತರಹದ ಯೋಜನೆಗಳಲ್ಲೂ ಸಹ ದುಡ್ಡು ಮಾಡ್ತಾ ಇದ್ದೀರಿ ನೀವು ಇವತ್ತು. ಹಾಲಿಂದ ಹಿಡಿದು ಪೇಪರಿಂದ ಡೆತ್ ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಪಾ ಎಲ್ಲ ರೆವಿನ್ಯೂ ಎಲ್ಲ ಥರ ಮಾಡ್ತಾ ಇದ್ದೀರಿ. ಇವಾಗ ಇದೊಂದು ದಂಧೆ ಇಟ್ಕೊಂಡಿದ್ದೀರಿ, ರೈತರ ಮುಖಾಂತರ ಬ್ಲ್ಯಾಕ್ ಗೊಬ್ಬರ ಬ್ಲ್ಯಾಕ್ ಮಾಡಿ ರೈತರ ಮುಖಾಂತರ ದುಡ್ಡು ತಗೊಳ್ಳೋದು. ಇವಾಗ ಹೆಚ್ಚು ಹೆಚ್ಚಾಗಿ ಮಾರಾಟ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೋಬೇಕು, ಕೃಷಿ ಮಂತ್ರಿಗಳು ಎಚ್ಚೆತ್ಕೋಬೇಕು, ಪ್ರತಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಚ್ಚೆತ್ಕೋಬೇಕು, ಜಿಲ್ಲಾ ಕೃಷಿ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಏನು ಈ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ಈ ಕಾಳಸಂತೆಯಲ್ಲಿ ಮಾರಾಟ ಮಾಡೋರು ಕಾನೂನು ಕ್ರಮ ಕೈಗೊಳ್ಳಬೇಕು, ಅವ್ರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಬೇಕು ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಇಲ್ಲದೆ ಹೋದರೆ ರಾಜ್ಯವ್ಯಾಪಿ ಜಿಲ್ಲಾ ಕೇಂದ್ರಗಳಲ್ಲಿ ಬಿ ಜೆ ಪಿ ರೈತ ಮೋರ್ಚಾ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಸ್ತಾ ಇದ್ದೀವಿ.
ಸರಿ.